ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂತ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಟ darshan ಅಂಡ್ ಗ್ಯಾಂಗ್ ಜೈಲಿಗೆ ಸೇರಿ ಸಾಕಷ್ಟು ದಿನಗಳಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು, ನಟ darshan ಜೈಲಿನ ಒಳಗಡೆ ಹೇಗಿದ್ದಾರೆ, ಜೈಲಿನ ಒಳಗಡೆ ಸಾಮಾನ್ಯ ರೀತಿಯಲ್ಲಿ ಅವ್ರನ್ನ ಟ್ರೀಟ್ ಮಾಡಲಾಗ್ತಿದ್ಯಾ ಅಥವಾ ಏನಾದ್ರೂ ರಾಜಾತಿಥ್ಯ ಸಿಗ್ತಾ ಇದೆಯಾ ಅಂತ. ಆದ್ರೆ ಇಲ್ಲಿಯವರೆಗೂ ಕೂಡ darshan ಒಳಗಡೆ ಹೇಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಫೋಟೋ, ವಿಡಿಯೋ ಅಂತದ್ ಯಾವುದು ಕೂಡ ಲಭ್ಯ ಆಗಿರ್ಲಿಲ್ಲ. ಯಾಕಂದ್ರೆ ಲಭ್ಯ ಆಗೋದಕ್ಕೆ ಯಾವುದೇ ಚಾನ್ಸಸ್ ಕೂಡ ಇರ್ಲಿಲ್ಲ. ಆದ್ರೆ ಇದೀಗ ಒಂದು ಫೋಟೋ ಬಿಡುಗಡೆ ಆಗಿದೆ, ಸಿಕ್ಕಾಪಟ್ಟೆ ವೈರಲ್ ಆಗೋದಕ್ಕೆ ಶುರುವಾಗಿದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಮೊದಲು ಆ ಫೋಟೋವನ್ನ ಗಮನಿಸಿ, ಅದಾದ ಬಳಿಕ ಉಳಿದ ವಿಚಾರವನ್ನ ನೋಡ್ತಾ ಹೋಗೋಣ. ಒಂದು ವೇಳೆ ಇದೀಗ ಸ್ಕ್ರೀನ್ ಮೇಲೆ ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಫೋಟೋವನ್ನ ನೀವು ನೋಡಿರಬಹುದು, ಕಾರಣ ಎಲ್ಲಾ ಖಾಸಗಿ ವಾಹಿನಿಗಳಲ್ಲೂ ಕೂಡ ನಿರಂತರವಾಗಿ ಸುದ್ದಿ ಆಗ್ತಾ ಇದೆ. ಈ ಫೋಟೋ ನೋಡ್ತಿದ್ದ ಹಾಗೆ ಸಹಜವಾಗಿ ನಿಮಗೂ ಕೂಡ ಒಂದಷ್ಟು ಡೌಟ್ ಬಂದಿರುತ್ತೆ, ಅನುಮಾನ ಇರುತ್ತೆ. ಈ ಫೋಟೋ ನಿಜವಾನ, ಅಂದ್ರೆ ಜೈಲಿನ ಒಳಗಡೆಯ ಫೋಟೋವಾ ಅಥವಾ ಹೊರಗಡೆ ಫೋಟೋಸ್ ಏನಾದ್ರೂ ಇರಬಹುದಾ ಅಂತ. ಯಾಕಂದ್ರೆ ಇದರಲ್ಲಿ ರೌಡಿ ನಾಗ ಇದ್ದಾನೆ ನೋಡಿ, ಈತ ನಟೋರಿಯಸ್ ರೌಡಿ. ಈ ನಟೋರಿಯಸ್ ರೌಡಿ ನಟ ದರ್ಶನ್ಗೆ ಆಪ್ತ ಗೆಳೆಯ. ಹೀಗಾಗಿ ಒಂದಷ್ಟು ಜನರಿಗೆ ಡೌಟ್ ಇದೆ. ನಟೋರಿಯಸ್ ರೌಡಿಯನ್ನ darshan ಆಪ್ತ ಗೆಳೆಯನಾಗಿರುವ ಕಾರಣಕ್ಕಾಗಿ ಹೊರಗಡೆ ಏನಾದ್ರೂ ಮೀಟ್ ಮಾಡಿರಬಹುದು, ಹೊರಗಡೆ ಏನಾದ್ರೂ ಅವ್ರ ಜೊತೆಗೆ ಚರ್ಚೆ ನಡೆಸಿರಬಹುದು. ಜೊತೆಗೆ ಈ ಕಡೆ ಇದ್ದಾನಲ್ಲ ನಾಗರಾಜ್, ಈತ ಕೂಡ ದರ್ಶನ್ನ ಮ್ಯಾನೇಜರ್, ಈ ಕಾರಣಕ್ಕಾಗಿ ಏನಾದ್ರೂ ಹೊರಗಡೆ ಸಿಕ್ಕಿರಬಹುದು. ಈ ರೀತಿಯ ಒಂದಷ್ಟು ಡೌಟ್, ಗೊಂದಲ ಎಲ್ಲವೂ ಕೂಡ ಇತ್ತು. ನನಗೂ ಕೂಡ ಸಹಜವಾಗಿ ಆ ಪ್ರಶ್ನೆ ಇತ್ತು. ಅದಾದ ಬಳಿಕ ನನ್ನ ಸೋರ್ಸ್ ಮೂಲಕ ಇದನ್ನ ಖಚಿತಪಡಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದೆ. ಅದಾದ ಬಳಿಕ ಇದೀಗ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ, 100ಕ್ಕೆ 100ರಷ್ಟು ಇದು ಜೈಲಿನ ಒಳಗಡೆಯ ಫೋಟೋ ಅಂತ. ಇದೀಗ ಫೋಟೋ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಒಂದು ಕಡೆಯಿಂದ ನಟ darshan ಗಮನಿಸ್ತಾ ಇದ್ದೀರಿ. darshan ಈ ಹಿಂದೆಗಿಂತ ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ ಇಳಿಕೆ ಆದ ಹಾಗೆ ಕಾಣಿಸ್ತಾ ಇದ್ದಾರೆ. ಈ ಕಾಟೇರ ಸಿನಿಮಾ ಸಂದರ್ಭದಲ್ಲಿ ಇತ್ತಲ್ಲ ದೇಹ, ಅದಕ್ಕಿಂತ ಇಳಿದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ತಲೆಯನ್ನ ಗಮನಿಸ್ತಾ ಇದ್ದೀರಿ. ನಟ darshan ಸಾಕಷ್ಟು ವರ್ಷಗಳಿಂದ ವಿಗ್ ಅನ್ನ ಬಳಸ್ತಾ ಇದ್ದಾರೆ. ತುಂಬಾ ಜನರಿಗೆ ಆ ವಿಚಾರ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಜೈಲಿನ ಒಳಗಡೆ ವಿಗ್ ಬಿಡೋದಿಲ್ಲ, ಹೀಗಾಗಿ ಆ ವಿಗ್ ಅನ್ನ ತೆಗೆಸಿದ್ದಾರೆ. ಜೊತೆಗೆ ಹೆಡ್ ಶೇವ್ ಮಾಡ್ತಾರೆ, ಅಂದ್ರೆ ತಲೆಯನ್ನ ಕಂಪ್ಲೀಟ್ ಆಗಿ ಬೋಳಿಸ್ತಾರೆ. ಈ ಕಾರಣಕ್ಕಾಗಿ ದರ್ಶನ್ರ ತಲೆ ಇಲ್ಲಿ ಬಹಳ ನೀಟಾಗಿ ಕಾಣಿಸ್ತಾ ಇದೆ. ಜೊತೆಗೆ ಜೈಲಿನ ಒಳಗಡೆಯ ಫೋಟೋ ಅನ್ನೋದನ್ನ ಅದು ಸಾರಿ ಸಾರಿ ಹೇಳ್ತಾ ಇದೆ. ಜೊತೆಗೆ ಕೈಯಲ್ಲಿ ಬೇರೆ ಬೇರೆ ಒಂದಷ್ಟು ಕಾಫಿ ಮಗ್ಗನ್ನ ಗಮನಿಸ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ಒಂದು ಸಿಗರೇಟ್ ಅನ್ನ ಗಮನಿಸ್ತಾ ಇದ್ದೀರಿ. ಇದು ಇದೀಗ ಸಾಕಷ್ಟು ಪ್ರಶ್ನೆ ಉದ್ಭವ ಆಗುವ ರೀತಿಯಲ್ಲಿ ಮಾಡ್ತಾ ಇದೆ. ಜೈಲೊಳಗಡೆ ಸಿಗರೇಟ್ ಸಿಗೋದಿಲ್ಲ ಅಂತಲ್ಲ, ಜೈಲ್ ಒಳಗಡೆ ಸಿಗರೇಟ್ ಸಿಗತ್ತೆ, ಬೀಡಿ ಸಿಗತ್ತೆ, ಬೇಕಾಗಿದ್ದೆಲ್ಲವೂ ಕೂಡ ಸಿಗತ್ತೆ. ಜೈಲಿನ ಒಳಗಡೆಯೇ ಒಂದು ಅಂಗಡಿ ಅಥವಾ ಕ್ಯಾಂಟೀನ್ ರೀತಿಯಲ್ಲಿ ಇರುತ್ತೆ. ಹಣ ಕೊಟ್ರೆ ಏನು ಬೇಕು ಎಲ್ಲವೂ ಕೂಡ ಸಿಗತ್ತೆ. ಆದರೆ ಆ ಸಿಗರೇಟ್ ಅನ್ನ ಸೇದೋದಿಕ್ಕೆ ಕಂಡ ಕಂಡ ಕಡೆಗಳಲ್ಲಿ ಅವಕಾಶವನ್ನ ಮಾಡಿಕೊಡುವುದಿಲ್ಲ. ಈಗ ಇದು ಇಲ್ಲಿರುವಂತ ಪ್ರಶ್ನೆ. ಏನೇನು ಪ್ರಶ್ನೆ ಉದ್ಭವ ಆಗುತ್ತೆ ಅದೆಲ್ಲವನ್ನು ಕೂಡ ಅನಂತರ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಫೋಟೋದಲ್ಲಿ ಏನಿದೆ ಅದನ್ನು ಮಾತ್ರ ಗಮನಿಸ್ತಾ ಹೋಗೋಣ. ಸಿಗರೇಟ್ ಅನ್ನ ಗಮನಿಸಿದ್ರಿ, ಇಲ್ಲಿದ್ದಾನಲ್ಲ ಈತ ನಟೋರಿಯಸ್ ರೌಡಿ ವಿಲ್ಸನ್ ಗಾರ್ಡನ್ ನಾಗ ಅಂತ ಈತನ ಹೆಸರು.
ಇಲ್ಲೊಬ್ಬ ಕಾಣಿಸ್ತಿದ್ದಾನಲ್ಲ, ಈತ ಕುಳ್ಳ ಸೀನಾ ಅಂತ, ಈತನು ಕೂಡ ರೌಡಿ ಶೀಟರ್. ಈ ಕಡೆ ಇರುವಂತಹ ವ್ಯಕ್ತಿ ಈತ darshan ಆಪ್ತ ಮ್ಯಾನೇಜರ್ ನಾಗರಾಜ್. ಈ ಕೊಲೆ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈತನೂ ಕೂಡ ಆರೋಪಿ A11, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಈ ಫೋಟೋವನ್ನ ಗಮನಿಸಿದ್ರೆ ಹಾಗೆ ಇನ್ನೊಂದೆರಡು ಫೋಟೋವನ್ನ ಗಮನಿಸ್ತಾ ಹೋಗೋಣ, ಹಾಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗತ್ತೆ. ಹಾಗೆ ಟೀ ಕಪ್ಪನ್ನ ಗಮನಿಸ್ತಾ ಇದ್ದೀರಿ ಕೈಯಲ್ಲಿ. ಜೈಲಿನಲ್ಲಿ ಸಾಮಾನ್ಯ ಕೈದಿಗಳಿಗೆ ಯಾವ ರೀತಿಯಾದಂತಹ ಕಪ್ ಕೊಡ್ತಾರೆ, ಇಲ್ಲಿ darshanಗೆ ಯಾವ ಕಪ್ಪನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನೀವು ಸೂಕ್ಷ್ಮವಾಗಿ ಒಮ್ಮೆ ಗಮನಿಸಬಹುದು. ಅದೇ ರೀತಿಯಾಗಿ ಇನ್ನೊಂದು ಫೋಟೋ ಗಮನಿಸ್ತಾ ಇದ್ದೀರಿ, ರಾಖಿ ಜೈಲಿನ ಒಳಗಡೆಯದ್ದೇ ಫೋಟೋ ಅನ್ನೋದಕ್ಕೆ ಇದು ಕೂಡ ಒಂದು ರೀತಿಯಲ್ಲಿ ಸಾಕ್ಷಿ ಎನ್ನುವ ರೀತಿಯಲ್ಲಿದೆ. ಕಾರಣ ಇತ್ತೀಚೆಗಷ್ಟೇ ರಾಖಿ ಹಬ್ಬ ಮುಗಿದಿದೆ. ಜೈಲಿನ ಒಳಗಡೆ ಯಾರಾದ್ರೂ ರಾಖಿಯನ್ನ ಕಟ್ಟಿರಬಹುದು, ಅಥವಾ ಹೊರಗಡೆಯಿಂದ darshan ನೋಡೋದಕ್ಕೆ ಅಂತ ಹೋದಂತವ್ರು ಯಾರಾದ್ರೂ ರಾಖಿ ಕಟ್ಟಿರುವಂತ ಸಾಧ್ಯತೆ ಇದೆ. ಹಾಗೆ ಇದು ಜೈಲಿನ ಗೋಡೆಯನ್ನ ಗಮನಿಸ್ತಾ ಇದ್ದೀರಿ. ಇದು ಬ್ಯಾರಕ್ಗಳಿರ್ತವೆ. ನಿಮಗೆ ಇನ್ನೊಂದು ಫೋಟೋ ನೋಡಿದಾಗ ಗೊತ್ತಾಗತ್ತೆ. ಈ ಬ್ಯಾರಕ್ ನೋಡ್ತಾ ಇದ್ದೀರಿ ನೋಡಿ, ಇದು ಜೈಲಿನ ಒಳಗಡೆ ಇರುವಂತ ಬ್ಯಾರಕ್, ಬ್ಯಾರಕ್ 3, ಬ್ಯಾರಕ್ 2, ಈ ಕಡೆ ಹೋದ್ರೆ ಬ್ಯಾರಕ್ 1 ಅಂತಿರುತ್ತೆ. ಇಲ್ಲೆಲ್ಲ ಸೆಲ್ ಇರುತ್ತೆ. ಇದು parappana agrahara jail ನ ಒಳಗಡೆಯ ಒಂದು ಫೋಟೋವನ್ನು ಗಮನಿಸ್ತಾ ಇದ್ದೀರಿ. ಈ ಫೋಟೋದಲ್ಲೂ ನೀವು ಗೋಡೆಯನ್ನ ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ಯಾವುದೋ ಒಂದು ಬ್ಯಾರಕ್, ಇದು ಸ್ಪೆಷಲ್ ಬ್ಯಾರಕ್, ಇದು ರೌಡಿ ನಾಗನ ಬ್ಯಾರಕ್ ಅಂತ ಹೇಳಲಾಗ್ತದೆ. ಹೀಗಾಗಿ ಈ ಗೋಡೆಯನ್ನ ನೋಡಿದಾಗ ಇದು ಜೈಲಿನ ಒಳಗಡೆ ಫೋಟೋ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಹೀಗಾಗಿ ಅದರಲ್ಲಿ ಯಾವುದೇ ಗೊಂದಲವೂ ಕೂಡ ಇಲ್ಲ. ಜೊತೆಗೆ ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ, darshan ಈ ಫೋಟೋ ಎಲ್ಲವನ್ನು ಕೂಡ ಗಮನಿಸಿದ್ರಿ. ಒಟ್ಟಾರೆಯಾಗಿ ಫೋಟೋವನ್ನ ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡಿದೆ. ಈಗ ಉಳಿದ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಈ ಫೋಟೋ ಹೊರಗಡೆ ಬಂದಿದ್ದು ಹೇಗೆ, ಈ ಫೋಟೋ ಹಿಂದಿನ ಅಸಲಿಯತ್ತೇನು ಎಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಟ darshan ಜೈಲಿಗೆ ಹೋಗ್ತಾ ಇದ್ದ ಹಾಗೆ ಮೊದಲು ಜೈಲರ್ಗಳ ಮುಂದೆ ಇಟ್ಟಂತ ಬೇಡಿಕೆ ಏನಪ್ಪಾ ಅಂದ್ರೆ, ನಾನು ವಿಲ್ಸನ್ ಗಾರ್ಡನ್ ನಾಗನನ್ನ ಭೇಟಿಯಾಗಬೇಕು ಅಂತ. ಈತ parappana agrahara ಜೈಲಿಗೆ ಒಂದು ರೀತಿಯಲ್ಲಿ ಡಾನ್ ಇದ್ದ ಹಾಗೆ ಅಂತ. ಎಷ್ಟೇ ಆತನನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗನಿಗೆ ಜೈಲಿನಲ್ಲಿ ಏನ್ ಬೇಕು ಎಲ್ಲವೂ ಕೂಡ ಸಿಗತ್ತಂತೆ. ಸಿಗರೇಟು, ಐಷಾರಾಮಿ ವ್ಯವಸ್ಥೆ, ರಾಜಾತಿಥ್ಯ ಎಲ್ಲವೂ ಕೂಡ ಸಿಗತ್ತಂತೆ. ಹೀಗಾಗಿ darshan ಮೊದಲು ಮಾಡಿದಂತ ಹಠ, ನಾನು ವಿಲ್ಸನ್ ಗಾರ್ಡನ್ ನಾಗನನ್ನ ಭೇಟಿ ಆಗಬೇಕು ಅಂತ. ಯಾಕೆ ಭೇಟಿ ಆಗಬೇಕು ಅಂದ್ರೆ ಆತನ ಮೂಲಕ ಒಂದಷ್ಟು ರಾಜಾತಿಥ್ಯದ ವ್ಯವಸ್ಥೆಯನ್ನು ನಾನು ಪಡೆದುಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ darshan ಹಠವನ್ನ ಹಿಡಿದುಕೊಳ್ಕೋತಾರೆ. ಅಂತಿಮವಾಗಿ ವಿಲ್ಸನ್ ಗಾರ್ಡನ್ ನಾಗನನ್ನ ಭೇಟಿ ಮಾಡಿಸ್ತಾರೆ. ಅದಾದ ನಂತರ ವಿಲ್ಸನ್ ಗಾರ್ಡನ್ ನಾಗ ಮತ್ತೆ darshan ಮತ್ತೆ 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 ಭೇಟಿ ಆಗ್ತಾ ಇದ್ದಾರಂತೆ. ಈಗ ಒಂದೊಂದೇ ವಿಚಾರ ಗೊತ್ತಾಗ್ತಾ ಇದೆ. ವಾರಕ್ಕೆ 2 ಬಾರಿ, ವಾರಕ್ಕೆ 3 ಬಾರಿ ಅವರ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರಂತೆ. ಜೊತೆಗೆ ಕುಳ್ಳ ಸೀನಾ ಎನ್ನುವಂತ ಮತ್ತೊಬ್ಬ ರೌಡಿ ಶೀಟರ್ ಕೂಡ ಇಲ್ಲಿದ್ದಾನೆ. ಜೊತೆಗೆ darshan ಆಪ್ತ ಮ್ಯಾನೇಜರ್ ಕೂಡ ಆ darshan ಜೊತೆಗೆ ಇಲ್ಲಿ ಇದ್ದಾರೆ. ಈ ಫೋಟೋ ಹೇಗೆ ವೈರಲ್ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಜೈಲಿನ ಒಳಗಡೆ ಇದ್ದಂತ ವೇಲು ಎನ್ನುವಂತ ಕೈದಿಯೊಬ್ಬ ತನ್ನ ಫೋನ್ ನಲ್ಲಿ ಈ ಫೋಟೋವನ್ನ ತೆಗೆದು ಖುಷಿಗೆ ತನ್ನ ಹೆಂಡತಿಗೆ ಕಳುಹಿಸಿದ್ದಂತೆ. ನೋಡು, ನಾನು darshan ಇರುವಂತ ಬ್ಯಾರಕ್ ಪಕ್ಕನೇ ಇದ್ದೇನೆ, darshan ನೋಡ್ದೆ ಎನ್ನುವಂತ ಖುಷಿಯಲ್ಲಿ ಆತ ಈ ಫೋಟೋವನ್ನ ತೆಗೆದಿದ್ದಾನೆ. ಈ ಕಡೆಯಿಂದ ಗಮನಿಸ್ತಾ ಇದ್ದಲ್ಲಿ ಇದು ಯಾವುದೋ ಒಂದು ಮತ್ತೊಂದು ಬ್ಯಾರಕ್ ಅಂತ ಕಾಣುತ್ತೆ. ಅಲ್ಲಿಂದ ಆತ ಫೋಟೋವನ್ನ ತೆಗೆದಿದ್ದಾನೆ, ಹೆಂಡತಿಗೆ ಕಳಿಸಿದ್ದಾನೆ. ಹೆಂಡತಿ ಆ ಖುಷಿಗೆ ತನ್ನ ಸಂಬಂಧಿಕರು ಅವರಿಗೆ ಕಳಿಸಿದ್ದಾರೆ. ಅದಾದ ಬಳಿಕ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ವೈರಲ್ ಆಗ್ತಾ ಇದ್ದ ಹಾಗೆ ಇದು ಪೊಲೀಸರ ಗಮನಕ್ಕೂ ಕೂಡ ಬಂದಿದೆ, ಸಿಸಿಬಿ ಅಧಿಕಾರಿಗಳ ಗಮನಕ್ಕೂ ಬಂದಿದೆ. ಮುಂದೆ ಇಂಥದ್ದೊಂದು ಅಚಾತುರ್ಯ ಸಂಭವಿಸಬಹುದು, ಮಾಧ್ಯಮಗಳಲ್ಲಿ ಸುದ್ದಿ ಆಗಬಹುದು ಎನ್ನುವ ಕಾರಣಕ್ಕಾಗಿ ನಿನ್ನೆ ತರಾತುರಿಯಲ್ಲಿ ಸಿಸಿಬಿ ಅಧಿಕಾರಿಗಳು parappana agrahara ಜೈಲಿನ ಮೇಲೆ ದಾಳಿ ಮಾಡಿದ್ರು, ಪರಿಶೀಲನೆಯನ್ನು ಕೂಡ ನಡೆಸಿದ್ರು. ಫೋನ್ ಸಿಗಬಹುದು ಅಥವಾ ಇನ್ನೇನಾದ್ರೂ ಸಿಗಬಹುದು ಎನ್ನುವಂತ ಕಾರಣಕ್ಕಾಗಿ ಆ ಸಿಸಿಬಿ ಅಧಿಕಾರಿಗಳ ದಾಳಿಲಿ ಏನ್ ಸಿಕ್ತು ಅನ್ನೋ ಗೊತ್ತಿಲ್ಲ. ಒಟ್ಟಾರೆಗೆ ಅಂತದೆಲ್ಲವೂ ಕೂಡ ಆಯ್ತು. ಇದು ಫೋಟೋ ಹಿಂದಿನ ಕತೆ ಅಥವಾ ಫೋಟೋ ವೈರಲ್ ಆದಂತ ಪ್ರಸಂಗ, ನಟ darshan ರೌಡಿ ನಾಗನನ್ನ ಭೇಟಿ ಆದಂತ ಪ್ರಸಂಗ. ಈಗ ಇರುವಂತ ಪ್ರಶ್ನೆ ಏನು ಇಲ್ಲಿ ಗಮನಿಸ್ತಾ ಹೋಗೋಣ. ಯಾಕೆ ಜೈಲಿಗೆ ಕಳಿಸ್ತಾರೆ ಓರ್ವ ವ್ಯಕ್ತಿಯನ್ನ ಅಥವಾ ಆಪಾದನೆ ಇರುವಂತ ವ್ಯಕ್ತಿಯನ್ನ ಅಥವಾ ವಿಚಾರಣಾಧೀನ ಕೈದಿಯನ್ನ? ಆತ ಮಾಡಿದಂತ ತಪ್ಪಿಗೆ ಒಂದಷ್ಟು ದಿನಗಳ ಕಾಲ ಜೈಲಲ್ಲಿ ಇದ್ದು ಬುದ್ಧಿ ಕಲಿಬೇಕು, ಜೈಲಲ್ಲಿ ಇದ್ದು ಪಾಠ ಕಲಿಬೇಕು, ತಾನು ಮಾಡಿದ್ದು ತಪ್ಪು ಅನ್ನೋದು ಆತನಿಗೆ ಅರಿವಾಗಬೇಕು, ಜೊತೆಗೆ ಪಶ್ಚಾತ್ತಾಪ ಆಗಬೇಕು ಎನ್ನುವ ಕಾರಣಕ್ಕಾಗಿ. ಅದು ಬಿಡಿ, ಅದಾದ ನಂತರ ಏನು ಆತ ಮಾಡಿದ್ದು ತಪ್ಪು ಅಂತ ಸಾಬೀತಾದ ಬಳಿಕ ಶಿಕ್ಷೆ ಪ್ರಕಟ ಆದ್ಮೇಲೆ ಜೈಲು, ಅದೆಲ್ಲವೂ ಕೂಡ ಬೇರೆ. ಈ ವಿಚಾರಣಾಧೀನ ಕೈದಿಗಳಿಗೆ ಯಾಕೆ ಜೈಲಿನಲ್ಲಿ ಇಡ್ತಾರೆ ಅಂದ್ರೆ, ಒಂದು ಹೊರಗಡೆ ಬಂದು ಸಾಕ್ಷಿ ನಾಶ ಮಾಡಬಾರ್ದು, ಹೊರಗಡೆ ಬಂದು ಸಾಕ್ಷಿಗಳ ಮೇಲೆ ಬೆದರಿಕೆ ಒಡ್ಡಬಾರ್ದು, ಅದೆಲ್ಲ ಕಾರಣಕ್ಕೆ. ಮತ್ತೊಂದು, ಒಂದು ಹಂತಕ್ಕೆ ಆತನಿಗೆ ತಾನು ಮಾಡಿದ ಪಶ್ಚಾತ್ತಾಪದ ಅರಿವಾಗಬೇಕು, ಅದು ಪಶ್ಚಾತ್ತಾಪ ಆಗಬೇಕು, ತಾನು ಮಾಡಿದ್ದು ತಪ್ಪು ಅನ್ನೋದು ಅರಿವಾಗಬೇಕು ಅಂತ ಹೇಳಿ. ಆದ್ರೆ ಜೈಲಿನ ಒಳಗಡೆ ಇದ್ದಂತ ಸಂದರ್ಭದಲ್ಲಿ ಮನೆಯಲ್ಲಿ ಸಿಗುವಂತ ಆತಿಥ್ಯ ಸಿಕ್ಕಿಬಿಟ್ಟರೆ, ಹೋಟೆಲ್ನಲ್ಲಿ ಸಿಗುವಂತ ಆ ಆತಿಥ್ಯ ಸಿಕ್ಕಿಬಿಟ್ಟರೆ ಓರ್ವ ಆರೋಪಿಗೆ ತಾನು ತಪ್ಪು ಮಾಡಿದ್ದೇನೆ ಅಂತ ಅರಿವಾಗುತ್ತಾ ಅಥವಾ ಪಶ್ಚಾತ್ತಾಪ ಕಾಡುತ್ತಾ? ಇಲ್ವೇ ಇಲ್ಲ. ನಟ darshan ಪರಿಸ್ಥಿತಿ ಹೇಗಾಗಬಿಟ್ಟಿದೆ ಅಂದ್ರೆ, ಮನೆಯಲ್ಲಿರೋದಿಕ್ಕೂ ಜೈಲಿನಲ್ಲಿರೋದಿಕ್ಕೂ ಹೋಟೆಲ್ನಲ್ಲಿರೋದಿಕ್ಕೂ ಜೈಲಿನಲ್ಲಿರೋದಿಕ್ಕೂ ಯಾವುದೇ ವ್ಯತ್ಯಾಸವೂ ಕೂಡ ಇಲ್ಲ. ರಾಜಾತಿಥ್ಯ ಸಿಗ್ತಾ ಇದೆ. ಯಾವ್ದ್ರ ವ್ಯವಸ್ಥೆ ಇದು ನಮ್ದು? ಹಾಗಾದ್ರೆ ಓರ್ವ ಸಾಮಾನ್ಯ ವ್ಯಕ್ತಿಗೆ ಇಂಥ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರ? ಸಾಧ್ಯವೇ ಇಲ್ಲ. ಹಾಗಾದ್ರೆ ಈ ಸೆಲೆಬ್ರಿಟಿಗಳು ಅಥವಾ ದೊಡ್ಡವರು ಅನ್ಸ್ಕೊಂಡವ್ರು ಏನು ಬೇಕಾದ್ರೂ ತಪ್ಪು ಮಾಡಬಹುದು, ಆರಾಮಾಗಿ ಜೈಲಿಗೆ ಹೋಗಿ ಆರಾಮಾಗಿ ಕಾಲ ಕಳಿಬಹುದಾ? ಯಾವ ವ್ಯವಸ್ಥೆ ಇದು ನಮ್ದು? ಅದು parappana agrahara ಜೈಲಿನ ಆ ಅಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಅದೆಷ್ಟು ಬಾರಿ ಸುದ್ದಿ ಬಿತ್ತರ ಆಗ್ತಿದೆ. DIG ರೂಪ ಅಂತವ್ರು ಅದು ಎಷ್ಟು ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡಿದ್ದಾರೆ ಈ ಜಯಲಲಿತಾ ಆಪ್ತೆ ಶಶಿಕಲಾ ವಿಚಾರದಲ್ಲಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಈ parappana agrahara ಜೈಲು ಸರಿ ಆಗ್ತಾನೆ ಇಲ್ಲ. ಅಲ್ಲಿನ ವ್ಯವಸ್ಥೆಯನ್ನ ಕಂಟ್ರೋಲ್ ತಗೊಳಕ್ ಸಾಧ್ಯವೇ ಆಗ್ತಾ ಇಲ್ಲ. ದುಡ್ಡಿದ್ದವ್ರು ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಪರಿಸ್ಥಿತಿಯಲ್ಲಿದೆ. darshan ಮುಖದಲ್ಲಿ ನಗು, ಸ್ವಲ್ಪವೂ ಕೂಡ ಪಶ್ಚಾತ್ತಾಪ ಇಲ್ಲ. ಇಲ್ಲಿ ಯಾರನ್ನೋ ನೋಡಿ ನಗ್ತಾ ಇದ್ದಾರೆ. I think ಅಲ್ಲಿ ಯಾರೋ ಜೈಲರ್ ನಿಂತ್ಕೊಂಡಿದ್ದಾರೆ ಅನ್ಸುತ್ತೆ. ಆ ಜೈಲರೇ ಈ ರೀತಿಯಲ್ಲಿ ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಥವಾ ಇನ್ ಯಾರಿದ್ದಾರೋ, ಕೇವಲ ಫೋಟೋದಲ್ಲಿ 4 ಜನ ಮಾತ್ರ ಸರಿಯಾಗಿದ್ದಾರೆ ನೋಡಿ. ಯಾರನ್ನೋ ನಾವು ಈ ವಿಲ್ಸನ್ ಗಾರ್ಡನ್ ನಾಗ ಈ ಹಲ್ಲು ಹಿಂಗೆ ಬಿಟ್ಕೊಂಡು ನಗ್ತಾ ಇರೋದನ್ನ ಗಮನಿಸ್ತಾ ಇದ್ರೆ ಯಾರೋ ದೊಡ್ಡವರೇ ಇದ್ದ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿ ಯಾರಿದ್ದಾರೋ ಗೊತ್ತಿಲ್ಲ. ಅವರ ನೇತೃತ್ವದಲ್ಲೇ ಇವರೆಲ್ಲರೂ ಕೂಡ ಈ ರೀತಿಯಾಗಿ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಆರಾಮಾಗಿ ಸಿಗರೆಟ್ ಸೇದುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಿಗರೆಟ್ ಜೈಲಲ್ಲಿ ಸೇದೋದಕ್ಕೆ ಅವಕಾಶ ಇದೆ. ದಿಢೀರ್ ಸಿಗರೆಟ್ ಬಿಡಿ ಅಂದ್ರೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅಲ್ಲೊಂದಷ್ಟು ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ. ಆದ್ರೆ ಈ ರೀತಿಯಾಗಿ ರಾಜ ರೀತಿಯಲ್ಲಿ ಒಂದ್ ಕಡೆ ಕುತ್ಕೊಂಡು ಸಿಗರೇಟ್ ಸೇದೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಇಲ್ಲಿ ಸಹಜವಾಗಿ ಒಂದಷ್ಟು ಪ್ರಶ್ನೆ ಉದ್ಭವ ಆಗುತ್ತೆ. ಇಲ್ಲಿ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ 4 ಜನರಿಗೆ ಭೇಟಿಗೆ ಹೇಗೆ ಅವಕಾಶವನ್ನ ಮಾಡಿಕೊಟ್ರು? ಭೇಟಿಗೆ ಅವಕಾಶ ಇರುತ್ತಂತೆ. ಅವತ್ತು ಸಿದ್ದಾರೂಢ ಭೇಟಿ ಮಾಡಿದ್ರು ಅಂತ ನಾನೊಂದು ಸುದ್ದಿ ಮಾಡಿದಾಗ ಎಲ್ಲ ಲಬ ಲಬ ಅಂತ ಬಾಯಿ ಬಿಡ್ಕೊಂಡ್ ಬಿಟ್ರು. ಭೇಟಿಗೆ ಅವಕಾಶನೇ ಇರೋದಿಲ್ಲ, darshan ಬಹಳ ಸ್ಪೆಷಲ್ ಬಾರಕ್ನಲ್ಲಿದ್ದಾರೆ, ಹೈ ಸೆಕ್ಯೂರಿಟಿ ಇದೆ, ಹೇಗೆ ಸಿದ್ದಾರೂಢಂಗೆ ಅವಕಾಶವನ್ನು ಮಾಡಿಕೊಟ್ರು ಅಂತ. ಆದ್ರೆ ಈಗ ಜೈಲಿನ ಅಧೀಕ್ಷಕರು, ನಿವೃತ್ತ ಅಧೀಕ್ಷಕರು ಅವರೆಲ್ಲರೂ ಕೂಡ ಈಗ ಮಾಹಿತಿಯನ್ನು ಕೊಡ್ತಿದ್ದಾರೆ, ಭೇಟಿಗೆ ಅವಕಾಶ ಇರುತ್ತೆ, ಅದಕ್ಕೆ ಆದಂತ ಒಂದಷ್ಟು ಪ್ರೊಸೀಜರ್ಗಳೆಲ್ಲವೂ ಕೂಡ ಇರುತ್ತೆ. ಈ ರೀತಿಯಾಗಿ ಭೇಟಿ ಆಗಿದ್ರ ಬಗ್ಗೆ ಅವರೇನೋ ಆಕ್ಷೇಪ ಇರ್ತಾ ಇಲ್ಲ. ಆದ್ರೆ ಇಲ್ಲಿ ಆಕ್ಷೇಪ ಇರುವಂತ ವಿಚಾರ ಅಂದ್ರೆ, ಒಂದೇ ಪ್ರಕರಣದ ಇಬ್ಬರು ಆರೋಪಿಗಳು, ಒಂದು darshan, ಮತ್ತೊಂದು A11 ಆಗಿರುವಂತ ನಾಗರಾಜ್, darshan ಆಪ್ತ ಮ್ಯಾನೇಜರ್, ಇವರಿಬ್ಬರು ಭೇಟಿಗೆ ಹೇಗೆ ಅವಕಾಶ ಸಿಕ್ತು ಅದು ಗೊತ್ತಾಗ್ತಾ ಇಲ್ಲ. ವಿಲ್ಸನ್ ಗಾರ್ಡನ್ ನಾಗ ಅಥವಾ ಇನ್ನೊಬ್ಬ ಕೈದಿ, ಇನ್ನೊಬ್ರು ಮಗದೊಬ್ರು ಅವ್ರ ಭೇಟಿಗೆ ಅವಕಾಶವನ್ನ ಸಿಗುತ್ತಂತೆ. ಆದ್ರೆ ಅವರದ್ದೇ ಆದಂತ ಒಂದಷ್ಟು ಪ್ರೊಸೀಜರ್ಗಳೆಲ್ಲವೂ ಕೂಡ ಇರುತ್ತೆ. ಆದ್ರೆ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಇಬ್ಬರು ಆರೋಪಿಗಳ ಭೇಟಿಗೆ ಅವಕಾಶ ಸಿಗುವುದಿಲ್ಲ. ಯಾಕಂದ್ರೆ ಅಲ್ಲಿ ಇನ್ನೊಂದಷ್ಟು ಮಸಲತ್ತನ್ನ ರೂಪಿಸಬಹುದು, ಇನ್ನೊಂದಷ್ಟು ಏನಾದ್ರೂ ಪ್ಲಾನ್ ಮಾಡಬಹುದು ಎನ್ನುವ ಕಾರಣಕ್ಕಾಗಿ. ಆದ್ರೆ ಹೇಗೆ ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ರು ಗೊತ್ತಿಲ್ಲ. ಮತ್ತೊಂದು ಗಮನಿಸ್ತಾ ಇದ್ದೀರಿ ಹೇಗೆ ಇಲ್ಲಿ ಒಳ್ಳೆ ಆರಾಮಾಗಿ ಪ್ಲಾಸ್ಟಿಕ್ ಚೇರು 4 ಜನಕ್ಕೂ, ಈ ಟೀ ಕಪ್ ನೋಡಿ, ಗೆಸ್ಟ್ ಬಂದಾಗ ಯಾವ ಕಪ್ ಕೊಡ್ತೀವಿ ಆ ಟೀ ಕಪ್ ಅನ್ನ ಹಿಟ್ಕೊಂಡಿದ್ದಾರೆ. ಕೈಯಲ್ಲಿ ಆರಾಮಾಗಿ ಸಿಗರೇಟ್ ಇಟ್ಕೊಂಡು ನಗ್ ನಗ್ತಾ ಖುಷಿ ಖುಷಿಯಾಗಿ ಆರಾಮಾಗಿ ಗಾಳಿ ಸೇವನೆ ಮಾಡ್ತಾ ಕುತ್ಕೊಂಡು ಬಿಟ್ಟಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲೆಲ್ಲ ಓಡಾಡಬಾರ್ದು ಅಂತಿಲ್ಲ. ದರ್ಶನ್ಗೊಂದು ಸ್ಪೆಷಲ್ ಬ್ಯಾರಕ್ ಕೊಟ್ಟಿದ್ದಾರೆ, VIP cell ಅಂತ ಕೊಟ್ಟಿದ್ದಾರೆ. ಆ VIP cell ಎದುರುಗಡೆ ಒಂದಷ್ಟು ಸ್ಪೇಸ್ ಇರುತ್ತೆ, ಅಲ್ಲಿ darshan ಫುಟ್ಬಾಲ್ ಆಡ್ಬೋದು, ಶಟಲ್ ಕಾಕ್ ಆಡ್ಬೋದು, ಬೇರೆ ಕೈದಿಗಳ ಜೊತೆಗೆ ಕಾಲ ಕಳೆಯೋದಕ್ಕೆ ಅದೆಲ್ಲದಕ್ಕೂ ಕೂಡ ಅವಕಾಶ ಇರುತ್ತೆ. ಆರಾಮಾಗಿ ಓಡಾಡಬಹುದು, ಓಡಾಡ್ಲೇಬಾರ್ದು, ಒಳಗಡೆನೆ ಕುತ್ಕೊಂಡಿರ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ಆದ್ರೆ ಆ ಕುತ್ಕೊಂಡಿರೋ ಶೈಲಿ ನೋಡ್ತಾ ಇದ್ರೆ ಸಿಗರೇಟ್ ಇಟ್ಕೊಂಡು, ಕೈಯಲ್ಲಿ ಒಳ್ಳೆ ಕಾಫಿ ಕಪ್ ಇಟ್ಕೊಂಡು ಆರಾಮಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿ ಮನೇಲಿ ಹೇಗಿರ್ತಾರೆ, ಅಥವಾ ಮನೆಗೆ ಯಾರೋ ಕತೆ ಹೇಳಕ್ ಬಂದಾಗ, ಅಥವಾ ಯಾರೋ ನಿರ್ದೇಶಕರು ಭೇಟಿಯಾದಾಗ, ಪ್ರೊಡ್ಯೂಸರ್ ಭೇಟಿಯಾದಾಗ ಹೇಗಿರ್ತಾರೆ, ಆ ರೀತಿಯಾಗಿ darshan ಕಾಣಿಸ್ತಾ ಇದ್ದಾರೆ. ಏನು ವ್ಯವಸ್ಥೆ ಸ್ವಾಮಿ! ಇಷ್ಟು ದಿನಗಳ ಕಾಲ ಎಲ್ಲರೂ ಅಂದ್ಕೊಂಡಿದ್ರು ದರ್ಶನ್ಗಲ್ಲಿ ಸಾಮಾನ್ಯ ಕೈದಿಗಳ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ, ಸಾಮಾನ್ಯ ಕೈದಿಗಳ ರೀತಿಯಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ ಅಂತ. ಆದ್ರೆ ಇದನ್ನ ನೋಡಿದ್ಮೇಲೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ನಟ ದರ್ಶನ್ಗೆ ಇಲ್ಲಿ VIP ಟ್ರೀಟ್ಮೆಂಟೇ ಸಿಗ್ತಾ ಇದೆ, ರಾಜಾತಿಥ್ಯವೇ ಸಿಗ್ತಾ ಇದೆ, ಬೇಕಾದಂತ ಎಲ್ಲ ಸೌಕರ್ಯವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ದೇಶದ ವ್ಯವಸ್ಥೆ ಬಗ್ಗೆ ನಮಗೆ ಸ್ಪಷ್ಟವಾಗಿ ಒಂದು ವಿಚಾರ ಗೊತ್ತಾಗ್ತಿದೆ, ಇಲ್ಲಿ ಹಣ ಇದ್ದು ಬಿಟ್ರೆ ನೀನು ಏನು ತಪ್ಪು ಬೇಕಾದ್ರೂ ಮಾಡು, ಹಣ ಇತ್ತ ಕೊಲೆ ಮಾಡು, ಹಣ ಇತ್ತ ರೇಪ್ ಮಾಡು, ಹಣ ಇತ್ತ ದರೋಡೆ ಮಾಡು, ಹಣ ಇತ್ತ ನೀನ್ ಏನು ಬೇಕಾದ್ರೂ ಮಾಡು. ಜೈಲಿಗೆ ಹೋದಾಗ ನಿನ್ನ ಬಳಿ ಹಣ ಇದ್ದರೆ ನೀನ್ ಏನೇ ತಪ್ಪು ಮಾಡಿದ್ರು ಕೂಡ ನಿನಗೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ನಿನಗೆ ಹೊರಗೆ ಮನೆಯಲ್ಲಿ ಇದ್ದೀನೋ ಜೈಲಿನಲ್ಲಿ ಇದ್ದೀನೋ ಅಂತ ನಿನಗೆ ಆ ಗೊಂದಲವೇ ನಿರ್ಮಾಣ ಆಗದಂತ ಪರಿಸ್ಥಿತಿಯನ್ನ ಜೈಲಧಿಕಾರಿಗಳು ಅಥವಾ ಅಲ್ಲಿರುವಂತವ್ರು ನಿಮಗೆ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದೆಲ್ಲವನ್ನು ಕೂಡ ನೋಡಿದ್ಮೇಲೆ ಒಟ್ಟಾರೆಯಾಗಿ ಇದು ಜೈಲು ಅನ್ನೋದು ನೀಟಾಗಿ ಗೊತ್ತಾಗ್ತಿದೆ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ.
ಜೈಲಿನ ಗೋಡೆಯನ್ನ ಗಮನಿಸ್ತಾ ಇದ್ದೀರಿ. ಇದು ಹೊರಗಡೆ ಎಲ್ಲೂ ಕೂಡ ಅಲ್ಲ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಗೃಹ ಸಚಿವರಾಗಿರುವಂತಹ ಆರಗ ಜ್ಞಾನೇಂದ್ರ ಮಾತಾಡಿದ್ರು. ಜೊತೆಗೆ DIG ರೂಪ್ ಅವರೊಂದು ಯಾವ್ದೋ ಖಾಸಗಿ ವಾಹಿನಿಗೆ ಮಾತಾಡಿದ್ರು. ಸಾಕಷ್ಟು ಮಂದಿ ಈಗಾಗಲೇ ಮಾತಾಡ್ತಿದ್ದಾರೆ. ಜೈಲ ನಿವೃತ್ತ ಅಧೀಕ್ಷಕರು, ಜೈಲಾಧಿಕಾರಿಗಳೆಲ್ಲರೂ ಕೂಡ ಅವರೆಲ್ಲರೂ ಹೇಳ್ತಿದ್ದಾರೆ, ಹೌದು ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ, ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ಯಾರು ಅಧಿಕಾರಿಗಳಿದ್ದಾರೋ ಅವ್ರನ್ನ ಸರಿಯಾಗಿ ಪಾಠ ಕಲಿಸಿದ್ರೆ ಅಥವಾ ಸರಿಯಾದ ಕ್ರಮ ತೆಗೆದುಕೊಂಡ್ರೆ ಇವೆಲ್ಲವೂ ಕೂಡ ಕಂಟ್ರೋಲ್ ಆಗಬಹುದು ಅಂತ. ನೋಡಿ, ಈ ಗೋಡೆಗೂ ನಾನು ಮತ್ತೆ ಮತ್ತೆ ತೋರಿಸ್ತದೆ, ನಿಮ್ಮಲ್ಲಿ ತುಂಬಾ ಜನರಿಗೆ ಕನ್ಫ್ಯೂಸ್ ಇರುತ್ತೆ, ಈಗಲೂ ಸಮರ್ಥನೆ ಮಾಡ್ಕೊಳ್ಳೋ ನಿಮ್ಮಲ್ಲಿ ಬಹಳ ಜನ ಇದ್ದೀರಿ ಆ ಕಾರಣಕ್ಕಾಗಿ. ನೋಡಿ, ಈ ಗೋಡೆಗೂ ಇಲ್ಲಿದೆಯಲ್ಲ, ಈ ಗೋಡೆಗೂ ಯಾವುದೇ ವ್ಯತ್ಯಾಸವೂ ಕೂಡ ಇಲ್ಲ. ಇದು ಪರಪ್ಪನ ಅಗ್ರಹಾರದ ಒಳಗಡೆಯೇ. ಅದರಲ್ಲಿ ಒಂದಷ್ಟು ವಿಚಾರಕ್ಕೆ ಆಕ್ಷೇಪ ಇಲ್ಲ. ಅಂದ್ರೆ ಈ darshan ವಿಲ್ಸನ್ ಗಾರ್ಡನ್ ನಾಗರನ್ನ ಭೇಟಿ ಆಗ್ಬಾರ್ದು ಅಂತಿಲ್ಲ, ಭೇಟಿಗೆ ಅವಕಾಶವನ್ನು ಮಾಡ್ಕೊಡ್ತಾರಂತೆ. darshan ಪರ್ಮಿಷನ್ ಅಂತದೆಲ್ಲವೂ ತೆಗೆದುಕೊಳ್ಬೇಕು. darshan ಬ್ಯಾರಕ್ಕಿಂದ ಹೊರಗಡೆ ಬಂದು ಎದುರುಗಡೆ ಕುತ್ಕೊಳ್ಬಾರ್ದು ಅಂತಿಲ್ಲ, ಕುತ್ಕೊಳ್ತಾರೆ, ಅವ್ರಿಗೆ ಅವಕಾಶವನ್ನು ಮಾಡ್ಕೊಡ್ತಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಆ ಬ್ಯಾರಕ್ನ ಎದುರುಗಡೆ ಕುತ್ಕೊಂಡು ಆರಾಮಾಗಿ ಸಿಗರೆಟ್ ಸೇರ್ತಿರುವಂತ ವಿಚಾರ, ಆರಾಮಾಗಿ ಟೀ ಕಾಫಿನ ಟೀನೋ ಏನೋ ಒಂದು ಕುಡಿತಿರುವಂತ ವಿಚಾರ, ಆರಾಮಾಗಿ ನಾಲ್ಕು ಜನ ಹರಟೆ ಹೊಡಿತಾ ಕೂತಿರುವಂತ ವಿಚಾರ, ಇದು ಸಹಜವಾಗಿ ಪ್ರಶ್ನೆ ಉದ್ಭವ ಆಗುವಂತೆ ಮಾಡ್ತಿದೆ. ದರ್ಶನ್ರಿಗೆ ರಾಜಾತಿಥ್ಯ ಸಿಗ್ತಾ ಇದೆ ಅನ್ನೋದನ್ನ ಈ ಫೋಟೋ ಸಾರಿ ಸಾರಿ ಹೇಳ್ತಾ ಇದೆ. ಇನ್ನು ಯಾರ್ಯಾರಿಗೆ ಜೈಲಿನ ಒಳಗಡೆ ಏನೇನ್ ಸಿಗ್ತಾ ಇದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮೊದಲ ಫೋಟೋ ಇದೀಗ ದರ್ಶನ್ರಿಗೆ ಸಂಬಂಧಪಟ್ಟಾಗೆ ರಿವೀಲ್ ಆಗಿದೆ. ಈಗ ಅಲ್ಲಿರುವಂತ ಅಧಿಕಾರಿಗಳು ಲಬಲಬ ಅಂತ ಬಾಯಿ ಬಿಡ್ಕೋತಾರೆ, ಅದು ಹೇಗಪ್ಪ ಫೋಟೋ ಹೊರಗಡೆ ಹೋಗ್ತು, ಅದು ಹೇಗಪ್ಪ ಏನಾಯ್ತು ಏನು ಎತ್ತ ಅಂತ. ಮತ್ ನೋಡಿ, ಅಲ್ಲಿ ಆ ಕೈದಿ ತನ್ನ ಫೋನ್ ಮೂಲಕ ಫೋಟೋ ತೆಗೆದು ಹೆಂಡತಿ ಕಳಿಸಿದ್ದಾನೆ ಅಂದ್ರೆ ಆತನಿಗೆ ಫೋನ್ ಬಳಸೋದಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ. ಯಾರೋ ಒಬ್ಬ ಹಿಂದೆ parappana agrahara ಜೈಲೊಳಗಡೆ ಕುತ್ಕೊಂಡು ಸ್ಟೇಟಸ್ ಹಾಕ್ತಾ ಇದ್ನಂತೆ. ಅದನ್ನ ಯಾರೋ ನೋಡಿ ಜೈಲಾಧಿಕಾರಿಗಳ ಗಮನಕ್ಕೆ ತಂದು, ನೋಡಿ ಆತ ಆರಾಮ ಕುತ್ಕೊಂಡು ಸ್ಟೇಟಸ್ ಹಾಕ್ತಾ ಇದ್ದಾನೆ, ಅವನಿಗೆ ಹೆಂಗ್ ಫೋನ್ ವ್ಯವಸ್ಥೆಯನ್ನ ಮಾಡ್ಕೊಟ್ರಿ ಅಂತ. ಇಲ್ಲಿ ನೋಡಿ, ಈಗಿರುವಂತ ಓರ್ವ ಕೈದಿ ಆರಾಮಾಗಿ ಓ darshan ಬಾಸ್ ಬಂದ್ಬಿಟ್ರು ಅಂತ ಆತ ಫೋಟೋವನ್ನ ತೆಗೆದುಬಿಟ್ಟಿದ್ದಾನೆ. ಅದೇ ಖುಷಿಗೆ ಅದೇ ಜೋಶಲ್ಲಿ ತನ್ನ ಹೆಂಡತಿಗೂ ಕೂಡ ಕಳಿಸ್ಬಿಟ್ಟಿದ್ದಾನೆ. ಇದಿಷ್ಟು ಈ ಫೋಟೋಗೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್. ನೋಡೋಣ, ಮುಂದೆ ಏನಾದರೂ ಡೆವಲಪ್ಮೆಂಟ್ ಆದ್ರೆ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಫೋಟೋ ಸುಳ್ಳ ಆಗ ಹೀಗ ಆ ಗೊಂದಲ ಬೇಡ, ಇದು ಫೋಟೋ ಅಸಲಿ ಎನ್ನುವಂತ ವಿಚಾರ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ದರ್ಶನ್ರಿಗೆ ರಾಜಾತಿಥ್ಯದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಾನು ಸಿದ್ದಾರೂಢರನ್ನ ಮಾತಾಡಿಸಿದಾಗ ತುಂಬಾ ಜನ ಆಕ್ಷೇಪ ಇತ್ತಿದ್ರಿ, ಪುಂಗಿದಾಸ ಅಂದಿದ್ರಿ, ಆತನ ಭೇಟಿಗೆ ಅವಕಾಶವನ್ನೇ ಮಾಡ್ಕೊಡೋದಿಲ್ಲ, ಹಾಗಿರುತ್ತೆ ಹೀಗಿರುತ್ತೆ ಅಂದಿದ್ರಿ. ಬಟ್ ಇದೆಲ್ಲವನ್ನು ಕೂಡ ನೋಡಿದಾಗ ಅನಿಸ್ತಾ ಇದೆ, ಇವರಿಗೆಲ್ಲ ಬಿಟ್ಟಂಗೆ ಸಿದ್ದಾರೂಢಂಗೂ ಭೇಟಿಗೆ ಅವಕಾಶ ಕೊಟ್ಟಿದ್ರು. ಆತ ಬಂದು ಹೊರಗಡೆ ಮಾತಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಮಾಧ್ಯಮಗಳಲ್ಲಿ ಏನೋ ಬಹಳ ಉತ್ಸಾಹದಿಂದ ಬೇರೆ ರೀತಿಯಲ್ಲಿ ಮಾತಾಡಿರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ಇದನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡ್ತಕ್ಕಾಗಿ.